ನಾನು ಡೈಲಿ ನಾಲ್ಕು ಮೊಟ್ಟೆ ತಿನ್ನೋದು ಅಷ್ಟೇ. ನೀವು ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಒಂದೇ ದಿನದಲ್ಲಿ ನೀವೇನ್ ವೆಯ್ಟ್ ಗೇನ್ ಆಗ್ಲಿಲ್ಲ ಅಲ್ವಾ? ಸೊ ಒಂದೇ ದಿನ ನೀವು ವೆಯ್ಟ್ ಗೇನ್ ಆಗಿ ಆಗಿಲ್ಲ ಅಂದ್ಮೇಲೆ ಒಂದೇ ದಿನದಲ್ಲಿ ನೀವು ವೆಯ್ಟ್ ಲಾಸ್ನ ಲೈಕ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು.
ಎಮ್ಮಿ ಕರೀತಾ ಏ ಬರ್ರಿ, ಬಿಸ್ಕೆಟ್ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ ಬನ್ನಿ ಅಂತ.
Good morning. ಇವತ್ತು ನಾನು ಆಪಲ್ ವಿನೆಗರ್ ಮತ್ತು ಹಾಲು ಮೆಣಸನ್ನ ತಗೊಳ್ತಿದ್ದೀನಿ. I think it's too late, ಅಂದರೆ ಬೇಗನೆ ಎದ್ದೆ. ವಾಟರ್ ಕುಡಿದಿರೋದು ಇದು ಏನಕ್ಕೆ ಅಂದರೆ ಇವಾಗ ಸ್ವಲ್ಪ ಸಮ್ಮರ್ ಹತ್ತತ್ರ ಬರ್ತಿದ್ದೀವ, ಬ್ಲೂವಿಗೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಅವ್ರು ಬೇಗ ಎದ್ದೊಳ್ತಿದ್ದಾರೆ. ನಾನು ಇಷ್ಟು ಬೇಗ ಯಾಕೆ ಅಂತ ಹೇಳ್ಬಿಟ್ಟು ನಾನು ಜೋಜಿ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಂದು ಇವತ್ತು ತಿರ್ಗಾ ಸೋಫಾ ಮೇಲೆ ಚೆನ್ನಾಗಿ ನಿದ್ದೆ ಮಲಗಿದ್ದಾರೆ. ಈಗ ಆಗಿದೆ. ಅಂಡ್ ಯಾ, ನಿನ್ನೆ ನೈಟ್ ವಾಕಿಂಗ್ ಹೋಗ್ಬೇಕು ಅಂತ ಹೋಗ್ಬಂದ್ರಲ್ವಾ, ಸೊ ಹೋಗ್ಬಂದ್ಮೇಲೆ ಹಾಗೆ ಲೋಕಿಯವರು ಏನಾದ್ರು ಬ್ಲೂಬಿಗೆ ಏನಾದ್ರು ಕೊಡಿಸ್ಬೇಕು, ಏನಾದ್ರು ತಿನ್ಸ್ಬೇಕು, ಏನ್ ಬೇಕು ಏನ್ ಬೇಕು ಅಂತ ಕೇಳಿದಕ್ಕೆ ಅವರು ಐಸ್ ಬೇಕು ಅಂತ ಹೇಳಿದ್ರು. ಆಮೇಲೆ ಹೋಗ್ಬಿಟ್ಟು ಪೋಲಾರ್ ಹೋಗ್ಬಿಟ್ಟು ಐಸ್ ತಿಂದ್ವಿ. ಅದ್ರ ಜೊತೆಗೆ ನಾನು ತಿಂದ್ಬಿಟ್ಟೆ. ಸೊ ನಿನ್ನೆ ಬೆಳಗ್ಗೆಲ್ಲ ಮಾಡಿ ರಾತ್ರಿಗೆ ತುಷ್ಪಟಾಗಿ ಆಗೋಯ್ತು. Sometimes is okay, but not every day. So guys, <laughs> so it's a breakfast time and this is my favorite favorite muesli at present. ಈಗ ನಾನು ತಿಂತಿರೋದು. ಇದು ಆಫ್ ಹಾಕೊಂಡಿದ್ದೀನಿ ಅಷ್ಟೇ ನಾನು. ಇದು ಅರ್ಧ ಪ್ಯಾಕೆಟ್ ಹಾಕೊಂಡಿದ್ದೀನಿ, ಚಿಕ್ಕ ಪ್ಯಾಕೆಟ್ ಇದು. I think it's sixty rupees, but Star ಮಾರ್ಕೆಟಲ್ಲಿ ಇದು ನಿಮಗೆ ಕಮ್ಮಿ ಸಿಗ್ಬೋದು. ಸೊ this one, ಇದು ಅರ್ಧ ಹಾಕೊಂಡಿದ್ದೀನಿ. ಫುಲ್ ಅಂದ್ರೆ ಹೆವಿ ಆಗ್ಬಿಡುತ್ತೆ. ಸೊ ಅದಕ್ಕೆ ಅರ್ಧ ಹಾಕೊಂಡು ಇನ್ನು ಅರ್ಧ ಹಾಗೆ ಇಟ್ಟಿದ್ದೀನಿ. ಹಾಫ್ ಪ್ಯಾಕೆಟ್ ಹಾಕೊಂಡು ತಗೊಳ್ತಿದ್ದೀನಿ. ಹ್ಮ್ ಅಂಡ್ ಬೀನ್ಸ್ ಮತ್ತೆ ಕ್ಯಾರೆಟ್. ಹ್ಮ್ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಡೈಲಿ ತಿಂದು ಬೋರ್ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಬಟ್ ಮೋಸ್ಟ್ಲಿ ನಾನು ಡೈಲಿ ಪ್ರಿಫರ್ ಮಾಡೋದಕ್ಕೆ ಹೋಗಲ್ಲ. At least weekly twice or once is enough. So ಬಲ್ಬರ್ ಈ ಪ್ಯಾಕೆಟ್ ದೊಡ್ಡದು ನಂಗೆ ಸಿಗ್ತಾನೆ ಇಲ್ಲ, ಎಲ್ಲೋದ್ರೂ ಬರೀ ಮಿನಿ ಪ್ಯಾಕೆಟ್ ಅಷ್ಟೇ ನಮ್ಗೆ ಸಿಗ್ತಿರೋದು. ಸೊ ಇದನ್ನ ಒಂದೆರಡು ತಂದಿಕ್ಕೊಬೇಕು.
ಸೊ ಇದಾದ್ಮೇಲೆ ಹೋಗಿ ಪಿ ಟಿ ತಗೊಂಡು ವರ್ಕೌಟ್ ಮಾಡಬೇಕು. ಯೂಶಲಿ ನಂದು ಪಿ ಟಿ ಬಂದು morning five thirty, nine thirty, evening four o'clock ಮತ್ತು ಸಿಕ್ಸ್ ಓ ಕ್ಲಾಕ್ ಇದ್ದಿದ್ದು. ಸೊ ಈಗ ಫೈವ್ ತರ್ಟಿ ಇರೋದು ನಾನು ಈವ್ನಿಂಗ್ ಹಾಕೊಂಡಿದ್ದೀನಿ, because ಈಗ ಸಮ್ಮರ್ ಇರೋದ್ರಿಂದ ಬ್ಲೂಬಿ ಬೇಗ ಎದ್ದೊಳ್ತಿದ್ದಾರೆ. ಸೊ ಅದಕ್ಕೆ ಅವ್ರು ಬಿಟ್ಬಿಟ್ಟು ಹೋಗೋದಕ್ಕಾಗಲ್ಲ. ಮಧ್ಯ ಶೆಕೆಗೆಲ್ಲ ತುಂಬಾ ಎದೊಳ್ತಿದ್ದಾರೆ, ಡಿಸ್ಟರ್ಬ್ ಆಗ್ತಿದೆ ಅವ್ರಿಗೆ. ಸೊ ಅದಕ್ಕೆ ಈಗ ಮಾರ್ನಿಂಗ್ ಇರೋದನ್ನ ನಾನು ಈವ್ನಿಂಗ್ಗೆ ಶಿಫ್ಟ್ ಮಾಡಿದ್ದೀನಿ. ಸೊ ಈವ್ನಿಂಗ್ ಒಬ್ರು ಬರ್ತಿದ್ರು, ಅವರು ಈಗ ಸ್ವಲ್ಪ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಇರೋದು. ಈಗ ತುಂಬಾ ಜನಕ್ಕೆ ಏನ್ ಮಾಡಿದ್ದಾರೆ, ವರ್ಕ್ ಫ್ರಮ್ ಆಫೀಸ್ ಕೊಟ್ಟಿದ್ದಾರೆ, ಮತ್ತೆ ವೀಕ್ಲಿ ಥ್ರೈಸ್ ಕೊಟ್ಟಿದ್ದಾರೆ, ಮತ್ತೆ ವೀಕ್ಲಿ ಒನ್ಸ್ ಈ ತರ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನನ್ನ ಕ್ಲೈಂಟ್ಸ್ ಎಲ್ಲ ಇಬ್ರು ಆಫೀಸ್ I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿರೋರು, ಅಂಡ್ ಇನ್ನೊಬ್ರು ಬಂದು ಲೈಕ್ ಏನದು ಯಾವ್ದಪ್ಪ ಇಲ್ಲಿ ಒಂದು ಕಾಲೇಜ್ ಇದೆ, ಆ ಕಾಲೇಜಲ್ಲಿ ಲೆಕ್ಚರರ್ ಅವರು. ಸೊ ಈ ಇಷ್ಟು ಜನ. ಇನ್ನೊಬ್ರು ಬಂದು ಚಿಕ್ಕ ಹುಡುಗ. ಸೊ ಅದಂದ್ರೆ ಆ ಟೈಮ್ ಒಂದು ಒಂದಿನ ನಾನ್ ತಗೊಳ್ತೀನಿ, ಒಂದಿನ ಯಾರು ನಮ್ ಕೀರ್ತಿ ಅಣ್ಣ ತಗೊಳ್ತಾರೆ. ಸಿಕ್ಸ್ ಓ ಕ್ಲಾಕ್ ಇರೋ ಸೆಕ್ಷನ್ ಎಲ್ಲ ನಾನ್ ತಗೊಳ್ತೀನಿ. ಫೋರ್ ಓ ಕ್ಲಾಕ್ ಟೈಮ್ಸ್ ನಾನು ಬ್ಲೂ ಬಿ ಬೇಗ ಎದ್ದಿ ಸೊ ಎಲ್ಲ ಆಯ್ತಂದ್ರೆ ನಾನೇ ಹೋಗಿ ಮಾಡಿಸ್ತೀನಿ. ಇನ್ ಕೇಸ್ ಇಲ್ಲ ಅಂದ್ರೆ ಕೀರ್ತಿ ಅಣ್ಣ ಮಾಡಿಸ್ತಾರೆ. ಬಟ್ ಇಲ್ಲಿ ನಾನೇ ಬಟ್ ಈಗ ಅವರು ಒಬ್ರು ಬರ್ತಿಲ್ಲ, ಸೊ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ, ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿದಾರೆ. ಸೊ ಅದಕ್ಕೆ ಆ ಟೈಮ್ಗೆ ನಾನು ಮಾರ್ನಿಂಗ್ ಅವ್ರನ್ನ ಈಗ ತಗೊಂಡು ವರ್ಕ್ ಇದು ಲೈಕ್ ವರ್ಕೌಟ್ ಮಾಡಿಸ್ತಿದ್ದೀನಿ. ಅಂಡ್ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಗ್ತಿದೆ. ಏನಂತ ಗೊತ್ತು, ನಾನು ಏನು ವರ್ಕೌಟ್ ಮಾಡಿಸ್ತೀನಿ, ಅವ್ರು ಏನ್ ಡಯಟ್ ತಿಂತಾರೆ ಅದು ಮ್ಯಾಟರ್ ಇಂಪಾರ್ಟೆಂಟ್. ಬಟ್ ಅವ್ರ ಮೈಂಡಲ್ಲಿ ಫಿಕ್ಸ್ ಆಗ್ಬೇಕು ಫಸ್ಟು. ನೀವು ಮೈಂಡಲ್ಲಿ ಫಿಕ್ಸ್ ಆಗ್ಬೇಕು, ಏನೇ ಆಗ್ಲಿ ಏನೇ ಎಷ್ಟೇ ನಂಗೆ ಬ್ಯುಸಿ ಇರ್ಲಿ ಯಾವುದೇ ತರ ಇರ್ಲಿ, ನಾನು ವರ್ಕೌಟ್ ನಾನು ಬಿಡಬಾರ್ದು. ನಾವ್ ಎಷ್ಟೇ ಸ್ಟ್ರೆಸ್ ಆಗಿದ್ರು ನಮ್ ವರ್ಕೌಟ್ ನಾವು ಬಿಡಬಾರ್ದು ಅನ್ನೋದು ನಾವು ಮೈಂಡಲ್ಲಿ ತಲೆಯಲ್ಲಿ ಅದು ಫಸ್ಟ್ ಇಟ್ಕೊಬೇಕು. ಸೊ ಅದಕ್ಕೆ ಅವರು ಅಷ್ಟು ವರ್ಕ್ ಪ್ರೆಷರ್ ಇದ್ರು, ಅವ್ರ ಮನೆ ಎಲ್ಲ ಮಗು ಅದು ಇದು ಎಲ್ಲ ನೋಡ್ಕೊಂಬಂದ್ರು ಕೂಡ ಅವ್ರಿಗಂತ ಅವ್ರು ಟೈಮ್ ಕೊಟ್ಟು ಈ ಒಂದು ತ್ರೀ ಮಂತ್ಸ್ ಹತ್ತತ್ರ ಟೂ ಅಂಡ್ ಹಾಫ್ ಮಂತ್ಸ್ ಆಯ್ತು. ಇನ್ನೊಂದು ಮಾರ್ಚ್ ಬಂದ್ರೆ ಎಲ್ಲರದು ಪಿ ಟಿ ಮುಗಿಯುತ್ತೆ. ಸೊ ಇಲ್ಲಿವರೆಗೂ ಕನ್ಸಿಸ್ಟೆನ್ಸಿ ಆಗಿ ಡಿಸಿಪ್ಲಿನ್ ಆಗಿ ಬಂದು ವರ್ಕೌಟ್ ಮಾಡಿ, ಸೊ ಅವರು ಏನ್ ಗೋಲ್ ರೀಚ್ ಆಗ್ತಿದ್ರು ಅನ್ಕೊಂಡಿದ್ರು ಅದೆಲ್ಲ ರೀಚ್ ಆಗ್ತಿದ್ದಾರೆ. It's all because of discipline and consistency. So ನೀವು ಅಷ್ಟೇ, ನೀವು ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಒಂದೇ ದಿನದಲ್ಲಿ ನೀವೇನ್ ವೆಯ್ಟ್ ಗೇನ್ ಆಗ್ಲಿಲ್ಲ ಅಲ್ವಾ? ಸೊ ಒಂದೇ ದಿನದಲ್ಲಿ ವೆಯ್ಟ್ ಗೇನ್ ಆಗಿ ಆಗಿಲ್ಲ ಅಂದ್ಮೇಲೆ ಒಂದೇ ದಿನದಲ್ಲಿ ನೀವು ವೆಯ್ಟ್ ಲಾಸ್ನ ಲೈಕ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು, ಓಕೆನಾ? ನೀವು ಡಿಸಿಪ್ಲಿನ್ ಆಗಿದ್ದು, ನೀವು ಕನ್ಸಿಸ್ಟೆನ್ಸಿ ಆಗಿ ನಿಮ್ ಪಾಡ್ ನೀವು ವರ್ಕೌಟ್ ಮಾಡ್ಕೊಂಡು ಡಯಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಡೆಫಿನೆಟ್ಲಿ ನೀವ್ ಏನ್ ಅನ್ಕೊಂಡಿದ್ದೀರೋ ಆ ಒಂದು ಗೋಲ್ನ ನೀವು ರೀಚ್ ಮಾಡ್ತೀರಾ, ಓಕೆನಾ? ಎವ್ರಿ ಡೇ ನಾವು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ನಮ್ ಪ್ರಯತ್ನ ನಾವು ಪಡೋಣ, ರಿಸಲ್ಟ್ ಆಮೇಲೆ ಸಿಗುತ್ತೆ, ಓಕೆನಾ? ಸೊ ಇದೊಂದು ಹೇಳಕ್ ಇಷ್ಟಪಡ್ತೀನಿ.
ಟೈಮ್ ಬಂದು ಒಂದು ಗಂಟೆ. ನಾನು ಊಟ ಮಾಡಿಸೋವಾಗ ಒಂದು ಎರಡು ಗಂಟೆ, ಎರಡೂವರೆ, ಎರಡು ಮುಕ್ಕಾಲು ಪಕ್ಕ ಆಗುತ್ತೆ. ಸೊ ಅಷ್ಟರೊಳಗಡೆ ವರ್ಕೌಟ್ ಆದ್ಮೇಲೆ ಏನೋ ತೊಗೋಬೇಕಲ್ವ, ಅದಕ್ಕೆ ಫ್ರೂಟ್ಸ್ನ ತೊಗೊಳ್ತೀನಿ. ಈ ಸ್ವಿಚ್ಗೆ ದೊಡ್ಡದು ಸ್ವಿಚ್ಗೆ ಆಗಲ್ಲ, ಸೊ ಅದಕ್ಕೆ ಕರೆಂಟ್ ಬೇರೆ ಇರಲಿಲ್ವಲ್ಲ, ಅದಕ್ಕೆ ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಎಗ್ ಬಾಯ್ಲ್ ಮಾಡ್ತಿದ್ದೀನಿ. ಹಾಂ, ತಿಂದು ಬ್ಲೂಬಿನ ಮಲಗಿಸಿ ಲಂಚಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಯಾ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ಪ್ರಾಬ್ಲಮ್ ಏನಂದರೆ ನಾನು ಬ್ಲೂಬಿನ ಮಲ್ಸಕ್ಕೆ ಹೋಗ್ತೀನಲ್ವಾ, ಅದ್ರ ಜೊತೆ ನಾನು ನಿದ್ದೆ ಮಾಡಿಬಿಡ್ತೀನಿ. ಮತ್ತು ನನಗೆ ಸಡನ್ನಾಗಿ ಎದ್ಬಿಟ್ರೆ ತಲೆನೋವು ಬರೋ ಥರ ಆಗ್ಬಿಡುತ್ತೆ. ಸೊ ಹಂಗೆ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಫೋನ್ ಯೂಸ್ ಮಾಡ್ಕೊಂಡಿದ್ದೆ. ಸೊ ಬಂದೀಗ ಲಂಚ್ ತಿಂತಿದ್ದೀನಿ. ಆ್ಯಂಡ್ ಇದಾದಮೇಲೆ ಒಂದು ಬಾಲ್ ಎಕ್ಸಸೈಸ್ ವೆಯ್ಟ್ ಲಾಸ್ ವೀಡಿಯೋನ ಅಪ್ಲೋಡ್ ಮಾಡಬೇಕು. ಅಂದರೆ ಒಂದು ಬಾಲಲ್ಲಿ ವೆಯ್ಟ್ ಲಾಸ್ ಮಾಡುವಂತಹ ಒಂದು ವರ್ಕೌಟ್. ಸೊ ಅದನ್ನು ಅಪ್ಡೇಟ್ ಮಾಡ್ತಿದ್ದೀನಿ. ಒಂಚೂರು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನಷ್ಟು ತುಂಬ ಥರ ಒಂದು ಡಯಟ್ ಆಗಿರ್ಬೋದು, ವೆಯ್ಟ್ ಲಾಸ್ ಬಗ್ಗೆ ಆಗಿರ್ಬೋದು, ಯಾಕೆ ವೆಯ್ಟ್ ಲಿಫ್ಟ್ ಮಾಡಬೇಕು ಅನ್ನೋದಾಗಿರ್ಬೋದು, ಆರ್ ಎಲ್ಸ್ ಜಿಮ್ಗೆ ಹೋಗಿ ಬಿಟ್ಟವರು ಅಟ್ಲೀಸ್ಟ್ ಮನೆಯಲ್ಲೇ ಎಲ್ಲೂ ಜಿಮ್ ಹೋಗೋಕ್ಕಾಗದೆ ನಮಗೆ ಜಿಮ್ಗೆ ಹೋಗೋಕ್ಕಾಗಲ್ಲ ಅಂತಿರೋರು, ಸೊ ಅವರೆಲ್ಲ ಹೇಗೆ ಬಾಡಿ ಮೇಂಟೈನ್ ಮಾಡ್ಬೋದು ಅನ್ನೋದೆಲ್ಲ ನಾನು ನನ್ನ ಬ್ಲಾಗಲ್ಲಿ ಹಾಕಿರ್ತೀನಿ ಹಾಕಿದ್ದೀನಿ ಹೋಗಿ ಚೆಕ್ ಮಾಡಿ. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್, ನಂಗೆ ಚಪಾತಿ ಅಷ್ಟು ಇಷ್ಟನೇ ಆಗಲ್ಲ. ಗೋಧಿ ದೋಸೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಗೋಧಿ ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇವೆಲ್ಲ ನಂಗೆ ತುಂಬ ಇಷ್ಟ. ಬಟ್ ಚಪಾತಿ ನಂಗೆ ಇಷ್ಟನೇ ಇಲ್ಲ. ಅಷ್ಟು ತಿಂತಿದ್ದೆ. ಈಗ ಬೆಳಗ್ಗೆ ಮಾಡಿದ್ನಲ್ವಾ, ಅಂದರೆ ಲೋಕಿಯವ್ರಿಗೆಲ್ಲ ಚಪಾತಿ ಮಾಡಿದ್ದೀನಿ. ನಾನು ಬೆಳಗ್ಗೆ ಗೋಧಿ ದೋಸೆ ಮಾಡಿದ್ನಲ್ವಾ, ಸೊ ಬ್ಲೂಬಿಗೂ ನನಗೂ ಇಬ್ಬರು ಗೋಧಿ ದೋಸೆ ಮಾಡಿ ಅವ್ರಿಗೆ ಚಪಾತಿ ಮಾಡಿಟ್ಟಿದ್ದೀನಿ. ಸೊ ಬ್ಲೂಬಿದೇನು ಆ ಥರ ಇಲ್ಲ, ಅವಳಿಗೂ ಅಷ್ಟೇ ಗೋಧಿ ದೋಸೆ ಕೊಟ್ಟು ಪಲ್ಯ ಕೊಟ್ಟು ಒಂದು ಮೊಟ್ಟೆ ಕೊಟ್ಟಿದ್ದೀನಿ, ಮಜ್ಜಿಗೆ ಅಷ್ಟೇ. ಸೇಮ್ ಮಧ್ಯಾಹ್ನ ಅಂದೆ. ಬಟ್ ಅವಳು ಊಟ ನೈಟ್ ಮಾರ್ನಿಂಗೇ ಸ್ವಲ್ಪ ಚೇಂಜಸ್ ಇರೋದು. ಅದು ಬಿಟ್ಟು ನಾವೇನು ಮಾಡ್ತೀನೋ ಅದನ್ನೇ ನಾನು ತಿನ್ನಿಸೋದು.
Bala ಬೇಕು.
ಹ್ಮ್ ಜ್ಯೂಸ್ ಕುಡಿ, ಇದು ಕೊಡ್ತೀವಿ. ಎಮ್ಮಿ
Pineapple.
Snacks, pineapple juice.
Pineapple.
Juice, which juice it is?
Pineapple.
So ಈಗ ಡಿನ್ನರ್ ಮುಗಿಸಿ ಆ್ಯಸ್ ಯೂಶುವಲ್ ವಾಕ್ ಹೋಗಿ ಬರೋಣ. I hope ಬಾಯಿ ಮುಚ್ಕೊಂಡು ವಾಕ್ ಹೋಗಿ ಸೀದಾ ಮನೆಗೆ ಬಂದು ಮಲ್ಕೊಳ್ತೀನಿ. ಎಲ್ಲೂ ಹೋಗಲ್ಲ, ಏನು ತಿನ್ನಬಾರ್ದು ಅಂತ. ಲಿಟ್ರಲಿ ಗೈಸ್ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಟ್ರೈ ಮಾಡಿ ಅಂತ. ತುಂಬ ಜನ ಅಯ್ಯೋ ಏನು ಸಟ್, ನಮ್ಮಮ್ಮ ಅಂತೂ ಹೇಳೋದೇ ಅದು, ಏನು ಏನೋ ಅಂತಾರಪ್ಪ ಡಯಟ್ ನೋಡ್ಬಿಟ್ಟು, ಹ್ಮ್ ಹಸು ಬೂಸ ಅಂತೇನೋ ಏನೇನೋ ಹೇಳ್ತಾರೆ ನಮ್ಮ ಮಮ್ಮಿ. ಸೊ ಹಂಗ ಹಾಕಿ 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 ನಮ್ ಲೋಕಿಯವ್ರನ್ನ ನಮ್ಮ ಮಮ್ಮಿನ ಹಂಗ ಹಾಕಿ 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 ಸಪ್ಪೆ ಮಾಡ್ಬಿಟ್ಟಿದ್ಯಾ ನೀನು, ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಕಸ ಕಸ ತಿನ್ನಂಗೆ ಕಸ ಅಂತ ಹೇಳ್ತಾರೆ. ಸೊ ತುಂಬಾ ಹೇಳ್ತಾರೆ ಡಯಟು ಟೇಸ್ಟೇ ಇರಲ್ಲ ಅಂತ. ಒನ್ಸ್ ಡಯಟ್ ಸ್ಟಾರ್ಟ್ ಮಾಡಿ ಅದರಲ್ಲಿರೋ ಟೇಸ್ಟೇ ಬೇರೆ. ಸೊ ಟ್ರೈ ಮಾಡಿ. ಹ್ಮ್ ಮಶ್ರೂಮ್ ಎಲ್ಲ ಹಾಕಿದೀವಿ, ಸಕ್ಕತ್ತಾಗಿದೆ ಗೈಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನನಗೆ ಮಶ್ರೂಮ್ ಅಂದ್ರೆ ಪನ್ನೀರ್ಗಿಂತ ಜಾಸ್ತಿ ನನಗೆ ತುಂಬಾ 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 ಮಶ್ರೂಮೇ ಇಷ್ಟ. ನಾನು ಡೈಲಿ ನಾಲ್ಕು ಮೊಟ್ಟೆ ತಿನ್ನೋದು, ಅದರಲ್ಲಿ ಒಂದ್ ಎಲ್ಲೋ ತಿಂತೀನಿ, ಇನ್ ಮೂರು ಎಗ್ ವೈಟೇ ತಿಂತೀನಿ. ಸಮ್ಟೈಮ್ಸ್ ನಾಲ್ಕು ಕೂಡ ಎಗ್ ವೈಟೇ ತಿಂತೀನಿ. ಏನೋ ತಿನ್ಬೇಕು ಅನ್ಸಿದ್ರೆ ಮಾತ್ರ ಒಂದ್ ಓಲ್ ಎಗ್ ತಿಂತೀನಿ, ಇಲ್ಲ ಅಂದ್ರೆ ನಾಲ್ಕು ಕೂಡ ಎಗ್ ವೈಟೇ ನಂದು ಇರೋದು. ವಾಕ್ ಹೋಗಿ ತಿಂದ್ಬಿಟ್ಟು ವಾಕಿಂಗ್ ಹೋಗ್ಬೇಕಾದ್ರೆ ಸಿಗ್ತೀನಿ.
ವಾಕಿಂಗ್ ಕರ್ಕೊಂಬಂದಿದ್ ನಾನು, ಇವರಿಬ್ರು ಇಲ್ಲಿ. ಹಾ,
ಏನ್ ಬೇಕು ಮಗನೇ?
ಏನಿದು ಬ್ಲೂಬಿ? What is this? ಮಮ್ಮ ತಾನೇ ವಾಕಿಂಗ್ ಕರ್ಕೊಂಬಂದಿದ್ದು. ಹಾ, ಮಮ್ಮ ಬಿಟ್ಬಿಟ್ಟು ಓಡೋಗ್ತಿದ್ದೀರಾ?
ಮಾಮ ಬೇಡ ಅನ್ನು. ಮಾಮ ಬೇಡ, ಪಪ್ಪ ಬೇಕು ಅನ್ ಮಗನೇ.
ಏನ್ ನಿಮ್ದು ರನ್ನಿಂಗ್ ರೇಸ್ ಕೊಟ್ಬಿಟ್ರೆ ಇಡೀ ಇದನ್ನೇ ಓಡಿ. ಏನ್ ಅಷ್ಟು ಜೋರಾಗಿ ಓಡ್ತೀರಾ ಬ್ಲೂಬಿ? ಹಾ, ಏನ್ ಅಷ್ಟು ಜೋರಾಗಿ ಓಡ್ತೀರಾ?
ಚೋಲಕ್ಕೆ ಚೋಲಕ್ಕೆ.
ಆ, ಸುಸ್ತಾಗ್ತಿಲ್ವಾ? ಹಾ, ನಿಮ್ ಮಗಳು ಸಾಕು ನಿಮ್ಗೆ.
ಬನ್ನಿ ಹೋಗೋಣ.
ಕರೀತಾ ಏ ಬರ್ರಿ, ಬಿಸ್ಕೆಟ್ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ ಬನ್ನಿ ಅಂತ.
ಕೇರ್ಫುಲ್. ನೋಡಿ ಗೈಸ್, ಎಷ್ಟು ಸ್ಪೀಡಾಗಿ ಓಡ್ತಿದ್ದಾಳೆ. ಆಕ್ಚುಲಿ ಅಲ್ಲಿಂದ ಓಡ್ಕೊಂಡು ಬರ್ತಾನೇ ಇದ್ದಾಳೆ.
ಬನ್ನಿ.
ಕೈ ಹಿಡ್ಕೊಳ್ಳಿ ಮನೆ ಪಮ್ಮದು. ಇರಿ, ಹಂಗೆ ಇರಿ.